ನಿನ್ನ ದುಃಖದ ದಾವಾಗ್ನಿಯನ್ನು ನಂದಿಸಲಿಕ್ಕೆ ಇಂದ್ರನಾಗಿ ಅರೆ ನಿಮಿಷ ತಡೆಯದೆ ಧರೆಗಿಳಿದು ಬಂದೆನು ಗಂಗಾ, ದೇವಲೋಕದಿಂದ.
ಮ್ಯಾನೇಜರ್ ಸಾಹೇಬ್ರೆ ಬಂದ್ರ? ಬನ್ನಿ ಸಾಹೇಬ್ರೆ ಬನ್ನಿ. ಆ ಸಾಹುಕಾರರು ನನ್ನ ಗಂಡನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ಆ ಸಾಹುಕಾರಿಂದ ನನ್ನ ಗಂಡನ ಬಂಧನ ಮುಕ್ತ ಮಾಡಿಸಿ ಸಾಹುಕಾರ್ರೆ, ಬಂಧನ ಮುಕ್ತ ಮಾಡಿಸಿ. ನಮ್ಮ ವಂಶವನ್ನೇ ನಿರ್ವಂಶ ಮಾಡಬೇಕು ಅಂತ ಹೊಂಚು ಹಾಕಿ ಕುಳಿತಿರೋ ಆ ಗೌಡನಿಂದ ನಮ್ಮನ್ನ ಕಾಪಾಡಿ ಮ್ಯಾನೇಜರ್ ಸಾಹೇಬ್ರೆ.
ಬಲೆ ಬೀಸಿ ಹಿಡಿದ ಬೇಟೆಗಾರನಿಗೆ ನೀನಿಷ್ಟು ತಿಳಿಸಿ ಹೇಳುವುದೇ ಗಂಗಾ? ನಿನ್ನ ಗಂಡನನ್ನು ರಕ್ಷಣೆ ಮಾಡಿ ನಿನ್ನನ್ನು ವೀಕ್ಷಿಸುವುದಕ್ಕಾಗಿ ಆ ಬ್ರಹ್ಮನನ್ನು ಇಲ್ಲಿಗೆ ನಿರ್ಮಿಸಿ ಕಳಿಸಿದ್ದಾನೆ. ಈಗ ನಿನ್ನ ಆ ಗೌಡ ನಿರ್ಮಿಸಿದ ಮಾಯಾ ಪಂಜರವನ್ನು ಸೆದಬಡಿದು ನಿನ್ನ ಪತಿಯನ್ನು ಪಾರು ಮಾಡುವುದೇ ನನ್ನ ಕೆಲಸ. ಆದರೆ ನೀನು ನನ್ನ ಮಾತಿಗೆ ಒಪ್ಪಿದರೆ ಮಾತ್ರ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಇಷ್ಟು ತಿಳಿದಿಲ್ಲವೇ ಗಂಗಾ ನಿನಗೆ? ನಕ್ಷತ್ರಗಳ ಹೆಸರಿನಿಂದ ಉದಯಿಸಿ ಬರುವ ಮೇಘರಾಜನ ಹನಿಗೆ ಬಾಯಾರಿ ಕುಳಿತ ಭೂಮಿ ತಾಯಿ ಮೇಘರಾಜನ ಹನಿ ಹನಿ ರಾಶಿಯಿಂದ ಸಂತೋಷಪಟ್ಟು ಅಂತುಷ್ಟಳಾಗಿ ಸುಖ ಹೊಂದಂತೆ ಇಂದು ನೀನು ಕೂಡ.
ಅಂದ್ರೆ ಈ ಹಿಂದೆ ನಿನ್ನ ತಾಯಿಯು ಕೂಡ. ಬಾಯಿ ಮುಚ್ಚಲೆ ಮಂಗ, ಪವಿತ್ರ ನಾರಿಯರ ಮೇಲೆ ಈ ರೀತಿ ಕಣ್ಣು ಹಾಕ್ತಿಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಈ ಪವಿತ್ರ ಗಂಗೆಯ ಕೊರಳಲ್ಲಿ ಆ ಶಿವ ಕಟ್ಟಿದ ಮಂಗಲ ಸೂತ್ರ ಕಾಣ್ತಾ ಇಲ್ವೇ ನಿನ್ನ ಕಣ್ಣಿಗೆ? ಕಾಣದಿದ್ರೆ ಒಮ್ಮೆ ಕಣ್ತೆರೆದು ನೋಡು ಈ ಮಂಗಲ ಸೂತ್ರವನ್ನ.
ಮಂಗಲ ಸೂತ್ರ ಗಂಗಾ, ಚಂದುಲಾಬಿಯಂತಿರುವ ನಿನ್ನ ಕೊರಳಿಗೆ ಅರ್ಪಿತವಾಗುವುದು ಆ ನಿನ್ನ ಗಂಡನ ಸೂತ್ರವಲ್ಲ, ಈ ನಾಗರಾಜನ ಸೂತ್ರ. ಬಿಡದೆ ಬೆನ್ನತ್ತಿ ಕಾಡುವ ನಿನ್ನ ಗೌಡನ ಬಲೆಯಿಂದ ಪಾರಾಗಬೇಕೆನ್ನುವ ಇಚ್ಛೆ ನಿನಗಿದ್ದರೆ, ತಪ್ಪದೆ ಮೈಸುಖ ನೋಡಿ ಬಂದ ಆಸೆ ನಿನಗಿದ್ದರೆ ಗಾಜಿಯಾಗಿ ಬೀಳುವೆ ಈಗ ನಾಗರಾಜನ ಬಲೆಯಲ್ಲೇ.
ಅಂದ್ರೆ ನೀನು ಆ ಗೌಡ ಇಬ್ರು ಸೇರಿ ಈ ಕೆಲಸ ಮಾಡ್ತಾ ಇದ್ದೀರಾ?
ಮಾಡುವುದಷ್ಟೇ ಅಲ್ಲ ಗಂಗಾ, ಮಾಡಿ ಮುಗಿಸೇ ತೀರಿ ಎಂದು ನನ್ನ ಗೌಡ ನಿನ್ನಲ್ಲಿಗೆ ಕಳಿಸಿಕೊಟ್ಟಿದ್ದಾನೆ. ನೀನೀಗ ನಿನ್ನ ಹಠವನ್ನೇ ಸಾಧಿಸಿದ್ದೇ ಆದರೆ ಇಲ್ಲದ ನೆಪ ಹೇಳಿ ನಿನ್ನ ಬಲಗೈಯಾಗಿರುವ ನಿನ್ನ ಮೈದುನೊಬ್ಬನನ್ನು ಗೌಡನ ಮನೆಗೆ ಹೊತ್ತು ತರಿಸಿ ಗಂಡ ತಮ್ಮ ಇಬ್ಬರನ್ನು ಕಂಬಕ್ಕೆ ಕಟ್ಟಿ ಮೈ ಚರ್ಮನು ಸುಲಿದು ಇಟ್ಟ ಪುರುಷನಾಗಿ ನಾನು ನಿನ್ನ ಅಂಗ ಸುಖ ಪಡಿತೇನೆ.
ಏನಲ್ಲ, ಆ ಗೌಡನಿಂದ ಕೂಡ ನನ್ನ ಮೈದುನನ್ನ ಹೊತ್ತೊಯ್ಯೋದಕ್ಕೆ ಸಾಧ್ಯ ಇಲ್ಲ.
ನನ್ನ ಮೈದ ಹಾಗೆ ಹೀಗೆ ಅಲ್ಲ, ಹುಲಿ ಹಾಲನ್ನು ಕುಡಿದು ಬೆಳೆದವನು ಛಲದಂಕ ಮಲ್ಲ ನನ್ನ ಮೈದ. ವೀರಂದ್ರೆ ಸರಿ, ಕೈಯಲ್ಲಿ ಕೊಡಲಿ ಹಿಡಿದು ನಿಂತರೆ ಪರಶುರಾಮ. ಭಾಂಡತನದಿಂದ ಏನಾದರೂ ಒಂದು ಹೆಜ್ಜೆ ಮುಂದಿಟ್ಟಿ ಆದ್ರೆ ನಿನ್ನ ದೇಹದಿಂದ ನೀನು ರುಂಡ ಬೇರ್ಪಡುವುದು ಎಚ್ಚರ.
ನನಗೆ ಮತ್ತರ ಹೇಳುವ ಹುಚ್ಚು ಶಿವನ ಸೂಳೆ, ಕಳ್ಳ ಕಟ್ಟಿದ ತಾಳಿ ತರ ನಿನ್ನ ಮೈದನೊಬ್ಬ ಒಂದು ಬಡಬಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಹೊಂಡರ ಗಂಡನೆಂದು ಹೇಳಬೇಡ. ವೇಶ್ಯೆಯರ ಪಾಶ ಹಾಕಿಕೊಂಡ ಒಂದು ಹೆಣ್ಣಿಗೆ ಮೋಸ ಮಾಡಿ ಮದುವೆಯಾದ ಅವನೂ ಒಬ್ಬ ಗಂಡಸ.
ವೇಶ್ಯೆಯ ಪಾಶ ಹೊತ್ತು ಬಂದವಳು ನನ್ನ ತಂಗಿ ಯಮುನೆ ಅಲ್ಲವೋ? ನಿನ್ನ ತಾಯಿ, ನಿನ್ನ ತಾಯಿ
ಏ ಕೆಟ್ಟ ಸುಳೆ,
ಸೋಳೆ ನಾನಲ್ಲ, ನಿನ್ನ ತಾಯಿ.
ಪವಿತ್ರ ನದಿಯಾಗಿರುವ ಗಂಗೆ ಯಮುನೆಯರ ಹೆಸರಿನಲ್ಲಿ ಬಾಳಬೇಕೆಂದಿರುವ ಹೇಸಿ ಹೆಣ್ಣೆ, ಕೆಸರಿನ ಕಮಲದಲ್ಲಿ ಉದಯಿಸಿ ಬಂದ ನನ್ನ ತಾಯಿಗೆ ನಿಂದೈವ ನುಡಿಯಾರಂಡೆ. ನಿನ್ನಂತ ನೂರಾರು ಚಂದುಳ್ಳ ಚೆಲುವೆಯರ ಪರಿಮಳ ಹೀರಬೇಕೆಂದು ಹಂಬಲಿಸಿ ಬಂದಿರುವ ಈ ದುಂಬಿ ಅಂತ ನಾಗರಾಜನಿಗೆ ಕ್ಷಣಿಕವಾಗಿ ಮಾತನಾಡಿದರೆ
ನೀನು ವಿಷ ಕಾರಿದರೆ ಆ ವಿಷವನ್ನ ಕುಡಿದು ನಿರ್ಮಲ ಮಾಡೋದಕ್ಕೆ ನನ್ನ ಗಂಡ ಶಿವ ಬಂದೇ ಬರ್ತಾನೆ. ಪುರಾಣ ಪುಣ್ಯಕಥೆಗಳಲ್ಲಿ ಕೇಳಿಲ್ವಾ? ಹಿಂದೆ ದೇವಾನು ದೇವತೆಗಳು ಅಮೃತಕ್ಕೋಸ್ಕರ ಸಮುದ್ರ ಮಥನ ಮಾಡ್ತಾ ಇರ್ಬೇಕಾದ್ರೆ ಸರ್ಪ ಬಿಟ್ಟ ವಿಷ ಪ್ರಪಂಚಕ್ಕೆ ಹಾನಿಯಾಗುತ್ತೆ ಅಂತ ತಿಳಿದು ಶಿವ ಬಂದು ಆ ವಿಷವನ್ನ ಕುಡ್ದ. ಆ ಕತೆ ನೀನು ಕೇಳಿಲ್ವೇನೋ?
ನಿನ್ನಂತ ಸೋಳೆಗೇನು ಗೊತ್ತು ಆ ಶ್ರೀಮದ್ ಭಾಗವತದ ಕತೆ?
ನಿನ್ನಂಥ ಸೋಳೆಯ ಮಗನಿಗೆ ಏನು ಗೊತ್ತು ಪುಣ್ಯ ಪುರಾಣಗಳ ಕತೆ?
ಏ ಗಂಗಾ, ಮಾತಿಗೆ ಮಾತಿಗೆ ಬೆಳೆಸಿ ಎತ್ತಳ ಜಾದು ಆಟ ನನ್ನ ಮುಂದೆ ತರಬೇಡ. ಸುಮ್ಮನೆ ನನ್ನ ಮಾತು ಮನ್ನಿಸಿ ನಿನ್ನ ಗಂಡ ಮೂಸಿಸದ ಕಂಡ ಸಂಪಿಗೆ ಹೂವನ್ನ ನನ್ನ ಪಾದಗಳಿಗೆ ಇರಿಸಿ ಪೂಜಿಸುವ. ಇಲ್ಲವಾದರೆ ಈ ನಾಗರಾಜ ಕಾಳಿಂಗ ಸರ್ಪವಾಗಿ ನಿನ್ನ ಮುಡಿಗೆ ಕೈ ಹಾಕಿ ಕೆಡವಿ ಸುಗಂಧ ಹೀರುವನು ಈ ನಿರ್ಜನವಾದ ಕಾಡಿನಲ್ಲಿ.
ಈ ಹೂವು ನನ್ನ ಗಂಡನಿಗೆ ಮೀಸಲಾದ ಪವಿತ್ರ ಹೂವು. ಈ ದೇಹ ನನ್ನ ಗಂಡನಿಗಾಗಿ ಮೀಸಲಿಟ್ಟ ಕಾಯ. ಈ ಹೂವನ್ನ ಮುಟ್ಟೋದಕ್ಕೆ ಬಂದ್ರೆ ಹಾವಾಗಿ ಅದು ನಿನ್ನನ್ನು ಕಚ್ಚಿತು, ಎಚ್ಚರ.
ಯಾವ ರೀತಿಯಿಂದ ತಿಳಿಸಿ ಹೇಳಿದರು ಬರುವ ಹೆಣ್ಣಲ್ಲ ನೀನು. ಈಗ ನಿನ್ನ ಕೋಮಲವಾದ ಕೆನ್ನೆಯ ಮೇಲೆ ಬಲವಾದ ಮುದ್ರೆ ಹಾಕಿ ನಾಗರಾಜನೆಂಬ ನಾನು ಮೂಡಿಸುವೆ ನನ್ನ ದಂತಾಕ್ಷರಗಳಿಂದ.
ಬಿಡೋ ಬಿಡೋ ಕೈನ ಬಿಡ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ದೈತ್ಯರನ್ನು ಸಂಹಾರ ಮಾಡಿದ ಆದಿಶಕ್ತಿಯು ಹೆಣ್ಣೆ. ಶುಂಭ ನಿಶುಂಭರನ್ನು ಸಂಹಾರ ಮಾಡಿದ್ದು ಹೆಣ್ಣೆ. ಒಂದು ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ. ಅದೇ ಗಂಡಸು ಹಾಳಾಗೋದಕ್ಕೂ ಒಂದು ಹೆಣ್ಣೆ ಕಾರಣವಾಗಿರ್ತಾಳೆ. ಹೆಣ್ಣನ್ನ ಪೂಜಿಸಿದ್ರೆ ಭೂಮಿ ತಾಯಿ ತರ ಪ್ರೀತಿ ಕೊಡ್ತಾಳೆ. ಆದ್ರೆ ಹೆಣ್ಣನ್ನ ಕೆಣಕಿದ್ರೆ ಕಾಲಲ್ಲಿರುವ ಚಪ್ಪಲಿಗಿಂತ ನಿನ್ನ ಹಣೆಯ ಮೇಲೆ ಗರದೆ ಎಂಬ ಶಬ್ದವನ್ನು ಮೂಡಿಸಬೇಕಾಗಿದೆ.
ಕನ್ನಡ ನಾಡಿನ ಹಿರಿಗರತಿಯೇ ಬ್ರಹ್ಮನಿಗೆ ಮಗಳಾಗಿ ಹುಟ್ಟಿ ಬಂದ ಸರಸ್ವತಿ ಬ್ರಹ್ಮನಿಗೆ ಹೆಂಡತಿಯಾದಳು. ಅವಳ್ಯಾವ ಮಹಾಗರತಿ? ಬಣ್ಣದ ಮಾತೇಳಿ ಗಂಡನನ್ನು ಗುಂಡು ಹಾಕಲಿಕ್ಕೆ ಕಳಿಸಿ ನಿನ್ನ ಈ ಬಣ್ಣದ ಗಾಡನಿಗೆ ಈ ಕಾಟರಿಗೆ ಬಂದಿರುವಲ್ಲ, ನೀನ್ ಯಾವ ಮಹಾಗರತಿ?
ಪಾಪಿ, ಈ ರೀತಿ ಬಾಯಿಗೆ ಬಂದಂತೆಲ್ಲ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗುವುದಿಲ್ವೇ? ದೇವರಂತ ಮೈದುನ ಮಗನ ಸಮಾನ, ತಾಯಿ ಮಗನಿಗೆ ಸಂಬಂಧ ಕಟ್ಟಿಸಿ ಮಾತಾಡ್ತಾ ಇದೆಯಲ್ಲ. ಏ, ನಿಮ್ಮಮ್ಮ ನಿನ್ನ ಎಷ್ಟು ರಕ್ತಕ್ಕೂ ಹುಟ್ಟಿಸಿರ್ಬೇಕು.
ಮುಗೀತು ನಿನ್ನ ಮಡಿಕೆಯ ಕತೆ.
ದಡು ಹತ್ರ ಬರಬೇಡ.
ಓಹೋ, ಶಕ್ತಿ ಬಂದನೆಂದು ಕಾಣುತ್ತೆ. ನನ್ನ ಕೈಯಿಂದ ಬಚಾವಾದೆ. ಬರ್ತೇನೆ.
ಬಂದಿಯ ಶಕ್ತಿ,
ಯಾಕಮ್ಮ ಯಾಕಮ್ಮ ಕಣ್ಣಲ್ಲಿ ನೀರು? ಇಂಥ ಕಾಡಡಿಯಲ್ಲಿ ಬಂದು ನನ್ನನ್ನ ಕೂಗಿದೆಯಲ್ಲಮ್ಮ, ಏನಮ್ಮ ವಿಷಯ?
ಅಳೋದ್ ಬಿಟ್ರೆ
ಯಾಕಮ್ಮ ನಾನಿಷ್ಟು ಮಾತನಾಡುತ್ತಿದ್ರು ಮತ್ತು ನಿನ್ನ ಕಣ್ಣಲ್ಲಿ ನೀರೇ?
ಶಕ್ತಿ
ಯಾಕಮ್ಮ, ನಿನಗೇನಾಗಿರ್ಬೋದು? ನಿನಗಾದ ಅನಾಹುತವಾದರೆ ಏನು?
ಏನು ಅಂತ ಹೇಳಲಿಕ್ಕಂತ
ಯಾರಾದರೂ ಏನಾದರೂ ಅಂದರೆ, ಇಲ್ಲ ಬೈದರೆ, ಎಲ್ಲ ಹೊಡೆದರೆ ಅವನ ಎದೆಗುಂಡಿಗೇನು ಸೀಳಿ ಬಿಸಿ ರಕ್ತವನ್ನು ಕುಡಿದು ಬಿಡುತ್ತೇನೆ. ಹೋಗಮ್ಮ, ಅದು ಯಾವ ವಿಷಯ?
ಏನು ಅಂತ ಹೇಳಿ ಕಣ್ಣೀರು ಹಾಕೋಕ್ ಬಿಟ್ರೆ ಈ ನಿನ್ನ ಅತ್ತಿಗೆಗೆ ಬೇರೆ ಏನು ಗೊತ್ತಿದೆಯೋ, ಏನು ಗೊತ್ತಿದೆ?
ನಿನ್ನ ಕಣ್ಣೀರನ್ನು ಬಿಟ್ಟು ಸಹಿಸಿಕೊಂಡು ಹೇಳಬೇಕಮ್ಮ ನಿನಗಾದ ಕಥೆಯನ್ನು. ನಮ್ಮ ಮನೆಯಲ್ಲಿ ಕೀರ್ತಿಗೆ ಅಪಮಾನ ಮಾಡುತ್ತಿರುವ ವ್ಯಕ್ತಿ ಯಾವನೇ ಆಗಿರಲಿ, ಅವನ ಹಣಿಗೆ ಕೋಲಿನಂತೆ ಹಾರಾಡಿಸಿಕೊಂಡು ಅವನ ಎಲುಬು ಮಾಂಸಗಳನ್ನು ತಂದು ನಿನ್ನ ಕೊರಳಿಗೆ ಮಾಲೆ ಮಾಡಿ ಹಾಕಿ ಗರತಿ ಗಂಗವನ ಮೈದುನ ಶಕ್ತಿ ಎನಿಸಿಕೊಳ್ಳದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ಹೇಳಮ್ಮ, ಅದ್ಯಾವ ವಿಷಯ?
ಶಕ್ತಿ, ಆ ಸಾಹುಕಾರರು ಬಂದು 1,000 ರೂಪಾಯಿಗೋಸ್ಕರ ನಮ್ಮ ಹೊಲನ 5 ಲಕ್ಷ ಅಂತ ಬರೆಸ್ಕೊಂಡು ಎತ್ತು ನನ್ನ ಗಂಡ ಹೊಲ ಎಲ್ಲ ಅವ್ರ ಆಗ್ರಹದಲ್ಲಿದೆಯೋ? ನಿಮ್ಮ ಅಣ್ಣನ ಹೊತ್ಕೊಂಡು ಹೋಗಿದಾರ, ಹೊತ್ಕೊಂಡು ಹೋಗಿದಾರ.
ಏನು ಹೇಳಿದಮ್ಮ ನೀನು? ಸಾಲದ ನೆಪ ಮಾಡಿ ನನ್ನ ಹೊಲವನ್ನು ಭರಿಸಿಕೊಂಡು ನನ್ನ ಎತ್ತಿನ ಜೊತೆಗೆ ನನ್ನ ಅಣ್ಣನನ್ನು ಹೊತ್ತು ಒಯ್ದರೆ
ನಿಮ್ಮ ಅಣ್ಣನ ಹೊತ್ಕೊಂಡು ಹೋಗಿದಾರೋ?
ಹಣದ ದಬ್ಬಾಳಿಕೆಯಿಂದ ಒಪ್ಪು ಮೆರೆಯುವ ನಿನ್ನ ಕೊಬ್ಬನ್ನು ಇಳಿಸಲು ಈಗಲೇ ಬರಬೇ ಗಂಡು ಕೊಡದೊಂದಿಗೆ.
ತಡಿ.
ಬಡವರ ರುಂಡವನ್ನು ಆರಿಸಿ ಮೋಡಿ ಮೇಲೆ ಮೋಡಿ ಕಟ್ಟಿಸಿಕೊಂಡು ನಮ್ಮ ಗೂಡಿಗೆ ಬೆಂಕಿ ಇಟ್ಟ ದಿಟ್ಟ ಸಾಹುಕಾರ ಎನಿಸಿಕೊಂಡಿರುವ ನಿನ್ನ ಒಂದೊಂದು ಅವಯವಗಳನ್ನು ಕಡಿದು ನಾಯಿ ನರಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಶಕ್ತಿನೇ ಅಲ್ಲ. ನಾನಿನ್ನು ಬರ್ತೇನಮ್ಮ.
ಇಲ್ಲ, ಆ ಥರ ಪಡಬೇಡ.
ಯಾಕಮ್ಮ, ನನ್ನ ಕಣ್ಣಿಂದ ನನ್ನ ಕೈಯಿಂದ ಅಣ್ಣನನ್ನು ಬಿಡಿಸಿಕೊಂಡು ಬರಲು ಸಾಧ್ಯವಿಲ್ಲ ಎಂದು ಹೇಳ್ತಿದ್ಯಾ? ಆ ಸೂರ್ಯಚಂದ್ರ ಮೇಲೆ ಆಣೆ ಮಾಡಿ ಮಾತಿಗೆ ಮಾತು ಕೊಡುತ್ತೇನೆ. ಆ ಗೌಡ ನನ್ನ ಅಣ್ಣನನ್ನು ಎಲ್ಲೇ ಬಚ್ಚಿಟ್ಟಿದ್ರು ಸರಿ, ಎದೆಗೆ ಬಂದವರ ಎದೆ ಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತವನ್ನು ಗಡಗಡನೆ ಕುಡಿದು ನನ್ನಣ್ಣನನ್ನು ಬೀಳಿಸಿ ತರದಿದ್ದರೆ ಅದಕ್ಕಾಗಿ ಪರಸು ಒಂದೇ ಸಮನ ಹಾತೊರೆಯುತ್ತಿದೆ. ನೋಡಮ್ಮ, ಆ ಗೌಡನ ಆಳುಗಳನ್ನು ಚಂಡನ್ನು ಗುಂಡಾಡಿ ಆ ಗೌಡನ ಮನೆ ಬಾಗಿಲಿಗೆ ಕಟ್ಟಿ ನನ್ನಣ್ಣನನ್ನು ಬಿಡಿಸಿ ತರದಿದ್ದರೆ ನಾನು ಜಾರಣಿಯ ಮಗನೆಲ್ಲ ಈ ಸಮಾಜಕ್ಕೆ ಏಕೆ ಹಾಕಿ ನಗರಿ ನಾನಿನ್ನು ಬರ್ತೇನೆ.